ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ನಾವು ಯುಗಯುಗಾಂತರಗಳಿಂದ ಸಾಗಿ ಬರುತ್ತಿರುವ ಧರ್ಮ ಮತ್ತು ಅಧರ್ಮದ ಶಾಶ್ವತ ಯುದ್ಧದ ಕುರಿತು ತಿಳಿದುಕೊಂಡೆವು. ಈ ವಿಡಿಯೋದಲ್ಲಿ ಆ ಪವಿತ್ರ ದೈವೀ ಯಾತ್ರೆಯ ಮೊದಲ ಹೆಜ್ಜೆಯನ್ನು ಇಡುತ್ತಿದ್ದೇವೆ. ಶ್ರೀ ಮಹಾವಿಷ್ಣುವಿನ ದಶಾವತಾರಗಳಲ್ಲಿ ಸೌಮ್ಯವೂ ಅದ್ಭುತವೂ ಆದ ಮೊದಲನೆಯ ಅವತಾರ ಮತ್ಸ್ಯಾವತಾರ. ಧರ್ಮವನ್ನು ಕಾಪಾಡಲು, ಸಜ್ಜನರನ್ನು ರಕ್ಷಿಸಲು ಮತ್ತು ಅಧರ್ಮದ ಅಂಧಕಾರವನ್ನು ಧ್ವಂಸ ಮಾಡಲು ಭಗವಂತನು ಮೀನಿನ ರೂಪದಲ್ಲಿ ಹೇಗೆ ಅವತರಿಸಿದನು, ಯಾವ ಗಂಭೀರ ಸಂದರ್ಭಗಳಲ್ಲಿ ಈ ಅದ್ಭುತ ಅವತಾರವು ನಡೆಯಿತು ಎಂಬುದರ ಅನನ್ಯ ಸಾಕ್ಷಾತ್ಕಾರವನ್ನು ನಾವು ಈಗ ನೋಡಲಿದ್ದೇವೆ. ಸ್ನೇಹಿತರೆ, ಸತ್ಯಯುಗದ ಅಂತ್ಯಭಾಗದಲ್ಲಿ ಲೋಕವ್ಯಾಪಿ ಮಹಾಪ್ರಳಯದ ಭೀಕರ ಸೂಚನೆಗಳು ಕಾಣಿಸಿಕೊಂಡವು. ಆ ಗಂಭೀರ ಸಮಯದಲ್ಲಿ ಸಮಸ್ತ ಧರ್ಮದ ಮೂಲಾಧಾರವಾದ ವೇದಗಳನ್ನು ದುಷ್ಟ ಅಸುರ ಹಯಗ್ರೀವನು ಅಪಹರಿಸಿದನು. ವೇದಗಳಿಲ್ಲದೆ ಧರ್ಮದ ಕುರುಹೇ ಮಾಯವಾಗುವ ಸಂಕಟ ಉಂಟಾಯಿತು. ಆ ಸಂಕಟ ಕಾಲದಲ್ಲಿ ಲೋಕವನ್ನು ರಕ್ಷಿಸಲು, ಜ್ಞಾನದ ದೀಪವನ್ನು ಉಳಿಸಲು ಶ್ರೀ ಮಹಾವಿಷ್ಣು ಮತ್ಸ್ಯರೂಪವನ್ನು ಧರಿಸಿದರು. ವೈವಸ್ವತನೆಂಬ ರಾಜನು ಅಪಾರ ವಿಷ್ಣು ಭಕ್ತನಾಗಿದ್ದನು. ಅಂಧಕಾರದ ಸಮಯದಲ್ಲಿ ಅತ್ಯಂತ ಧರ್ಮ ಮತ್ತು ಶ್ರದ್ಧೆಯಿಂದ ತನ್ನ ರಾಜ್ಯವನ್ನು ಪಾಲನೆ ಮಾಡುತ್ತಿದ್ದ. ಒಂದು ದಿನ ಎಂದಿನಂತೆ ನದಿಯಲ್ಲಿ ಸಂಧ್ಯಾವಂದನೆ ಮಾಡುತ್ತಿರುತ್ತಾನೆ. ಅವನು ಬೊಗಸೆಯಲ್ಲಿ ನೀರನ್ನು ತೆಗೆದುಕೊಂಡಾಗ ಅದರಲ್ಲಿ ಒಂದು ಸಣ್ಣ ಮಿಂಚುವ ಮೀನು ಸಿಕ್ಕಿತ್ತು. ಅದನ್ನು ಮತ್ತೆ ನದಿಗೆ ಮರಳಿ ಬಿಡಲು ಹೋದಾಗ ಒಂದು ಸಣ್ಣ ಭಯಭೀತವಾದ ಸ್ವರ ಕೇಳಿಸಿತು. ಪ್ರಭು, ದಯವಿಟ್ಟು ನನ್ನನ್ನು ಈ ನದಿಯಲ್ಲಿರುವ ದುಷ್ಟ ಮೀನುಗಳು ಮತ್ತು ಮೊಸಳೆಗಳಿಂದ ರಕ್ಷಿಸು ಎಂದು. ಆ ಮಾತನಾಡುವ ಮೀನನ್ನು ಕಂಡು ಆಶ್ಚರ್ಯಕ್ಕೆ ಒಳಗಾದ ರಾಜ, ರಕ್ಷಣೆ ಕೇಳಿದವರಿಗೆ ಆಶ್ರಯ ನೀಡುವುದು ತನ್ನ ಧರ್ಮವೆಂದು ತಿಳಿದು ಆ ಮೀನನ್ನು ತನ್ನ ಕಮಂಡಲದಲ್ಲಿ ಸಾಗಿಸಿ ಅರಮನೆಗೆ ಕರೆತಂದ. ಆದರೆ ಅವನಿಗೆ ಮತ್ತೆ ಆಶ್ಚರ್ಯವಾಗುವಂತೆ ಅರಮನೆಗೆ ತಲುಪುವಷ್ಟರಲ್ಲಿ ಆ ಮೀನು ಕಮಂಡಲವನ್ನು ಮೀರಿ ಬೆಳೆದಿತ್ತು. ರಾಜನು ಅದನ್ನು ದೊಡ್ಡ ಅರಿವಾಣಕ್ಕೆ ಬದಲಾಯಿಸಿದ. ಮರುದಿನ ಅರಿವಾಣವನ್ನೂ ಮೀರಿ ಬೆಳೆಯಿತು. ಹೀಗೆ ಕ್ರಮವಾಗಿ ಕೆರೆ, ಸರೋವರ, ಕೊನೆಗೆ ಸಾಗರದವರೆಗೂ ಬದಲಾಯಿಸಿದಾಗ ಆ ಮೀನು ಒಂದು ವಿಶಾಲಕಾಯ ದೈತ್ಯಾಕಾರವಾಗಿ ಬೆಳೆಯಿತು. ದಿಗ್ಭ್ರಮೆಗೊಂಡ ರಾಜನಿಗೆ ಈಗ ಯಾವ ಸಂದೇಹವೂ ಉಳಿದಿರಲಿಲ್ಲ. ಇದು ಯಾವುದೇ ಅಸಾಮಾನ್ಯ ಮೀನಲ್ಲ, ನಿಜಕ್ಕೂ ಶ್ರೀಹರಿಯ ಅವತಾರವೇ ಆಗಿದೆ ಎಂಬುದು ಅವನ ಅಚಲ ನಂಬಿಕೆಯಾಗಿತ್ತು. ರಾಜನ ಈ ಭಕ್ತಿಗೆ ಪ್ರತ್ಯುತ್ತರವಾಗಿ ಆ ಚಿನ್ನದಂತೆ ಹೊಳೆಯುತ್ತಿರುವ, ಬೆನ್ನ ಮೇಲೆ ಅದ್ಭುತ ಕೊಂಬು ಹೊಂದಿದ್ದ ಮತ್ಸ್ಯರೂಪಿ ಭಗವಾನ್ ವಿಷ್ಣುವು ರಾಜನನ್ನು ಕುರಿತು ಮಾತನಾಡಿದರು.
ಏ ಮಹಾರಾಜ, ಅತಿ ಶೀಘ್ರದಲ್ಲಿ ಯುಗಾಂತ್ಯವಾಗಲಿದೆ. ಭೂಮಿಗೆ ಅಪಾರವಾದ ಅಪಾಯ ಕಾದಿದೆ. ಪ್ರಳಯ ಕಾಲದಂತೆ ಭೀಕರವಾದ ಮಹಾವೃಷ್ಟಿ ಆರಂಭವಾಗಿ ಸಮಸ್ತ ಜಗತ್ತನ್ನು ಜಲಮಗ್ನಗೊಳಿಸಲಿದೆ. ನೀನು ಒಂದು ವಿಶಾಲವಾದ ಬಲವಾದ ಹಡಗನ್ನು ನಿರ್ಮಿಸಿ ಅದರೊಳಗೆ ನಿನ್ನ ಪ್ರಜೆಗಳು, ಎಲ್ಲ ಪ್ರಾಣಿ ಪಕ್ಷಿ ಪ್ರಭೇದಗಳು, ವನಸ್ಪತಿ ಬೀಜಗಳು ಮತ್ತು ಸಸ್ಯಗಳನ್ನು ಭದ್ರಪಡಿಸಿ ಸಿದ್ಧನಾಗಿರು. ಸಪ್ತಋಷಿಗಳು ನಿನ್ನೊಂದಿಗೆ ಈ ಹಡಗನ್ನೇರುವರು. ಆಗ ಈ ಪ್ರಚಂಡ ಜಲರಾಶಿಯ ಮಧ್ಯೆ ನಾನು ನಿನ್ನೆದುರು ಪ್ರತ್ಯಕ್ಷನಾಗುತ್ತೇನೆ. ನನ್ನ ಈ ಕೊಂಬಿಗೆ ನೀನು ಹಡಗನ್ನು ಬಿಗಿಯಾಗಿ ಕಟ್ಟಬೇಕು. ಆ ಮಹಾಪ್ರಳಯದ ಪ್ರವಾಹದಿಂದ ನಿನ್ನ ಹಡಗನ್ನು ನಾನು ಸುರಕ್ಷಿತವಾಗಿ ದಡಕ್ಕೆ ತಲುಪಿಸುತ್ತೇನೆ ಎಂದು ಹೇಳಿ ಅಂತರ್ಧಾನವಾದರು. ಭಗವಂತನ ಆದೇಶದಂತೆ ಮನು ದೊಡ್ಡ ಹಡಗನ್ನು ನಿರ್ಮಿಸಿ ಎಲ್ಲವನ್ನೂ ಸಿದ್ಧಗೊಳಿಸಿದನು. ಭಗವಂತನು ಹೇಳಿದಂತೆಯೇ ಭೀಕರವಾದ ಮಳೆ ಪ್ರಾರಂಭವಾಯಿತು ಮತ್ತು ಭೂಮಿ ಜಲಮಗ್ನವಾಗತೊಡಗಿತು. ಆ ಸಮಯದಲ್ಲಿ ಭಕ್ತಿಯಿಂದ ಕಾಯುತ್ತಿದ್ದ ಮನುವಿನ ಎದುರು ಮತ್ತೆ ಮತ್ಸ್ಯರೂಪಿ ಹರಿ ಪ್ರತ್ಯಕ್ಷರಾದರು. ಮನು ಹಡಗನ್ನ ಆ ಕೊಂಬಿಗೆ ಕಟ್ಟಿದನು. ಆ ಭಯಂಕರವಾದ ಗರ್ಜಿಸುವ ಪ್ರಳಯದ ಸಾಗರದ ಮಧ್ಯೆ ಆ ಹಡಗನ್ನ ಮತ್ಸ್ಯದೇವರು ಎಳೆದುಕೊಂಡು ಸಾಗಿದರು. ಪ್ರಯಾಣದ ಹಾದಿಯಲ್ಲಿ ಮನುವಿಗೆ ಜಗತ್ತಿನ ಪುನರ್ನಿರ್ಮಾಣಕ್ಕೆ ಅಗತ್ಯವಾದ ಎಲ್ಲ ಜ್ಞಾನಗಳನ್ನು, ವೇದಗಳ ರಹಸ್ಯಗಳನ್ನು ಉಪದೇಶಿಸಿದರು. ಕೊನೆಗೆ ಮನು ಮತ್ತು ಅವನ ಹಡಗಿನಲ್ಲಿದ್ದವರೆಲ್ಲರನ್ನೂ ಹಿಮಾಲಯದ ಶಿಖರದಲ್ಲಿ ಸುರಕ್ಷಿತವಾಗಿ ತಲುಪಿಸಿದ ನಂತರ ಮತ್ಸ್ಯರೂಪಿ ಭಗವಾನ್ ಅಂತರ್ಧಾನವಾದರು. ಇದೇ ಸಮಯದಲ್ಲಿ ಭಗವಂತನ ಮತ್ಸ್ಯಾವತಾರದ ಇನ್ನೊಂದು ಮಹತ್ವದ ಕಾರ್ಯವೂ ನಡೆಯಿತು. ಅವತಾರದ ಮೂಲಕ ಸಾಗರದ ಆಳದಲ್ಲಿ ಮರೆಯಾಗಿದ್ದ ಹಯಗ್ರೀವ ಅಸುರನನ್ನು ಸಂಹರಿಸಿ ಅಪಹರಿಸಿದ್ದ ವೇದಗಳನ್ನು ಮತ್ತೆ ಬ್ರಹ್ಮದೇವರಿಗೆ ಅರ್ಪಿಸಿದರು. ಸ್ನೇಹಿತರೆ, ಇದು ಶ್ರೀ ಮಹಾವಿಷ್ಣುವಿನ ದಶಾವತಾರಗಳಲ್ಲಿ ಮೊದಲನೆಯದು ಮತ್ತು ಅತ್ಯಂತ ಮಹತ್ವಪೂರ್ಣವಾದ ಮತ್ಸ್ಯಾವತಾರದ ಕಥೆ. ಮುಂದಿನ ವಿಡಿಯೋದಲ್ಲಿ ದೇವರು ತಾಳಿದ ಎರಡನೆಯ ರಹಸ್ಯಮಯ ರೂಪವಾದ ಕೂರ್ಮಾವತಾರದ ಅದ್ಭುತ ಕಥೆ, ರಹಸ್ಯ ಮತ್ತು ಅದರ ಮಹಿಮೆಯನ್ನು ವಿವರವಾಗಿ ತಿಳಿದುಕೊಳ್ಳೋಣ. ಆದ್ದರಿಂದ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ, ಬೆಲ್ ಐಕಾನ್ ಒತ್ತಿ ಮತ್ತು ಈ ಪವಿತ್ರ ದೈವಿ ಯಾತ್ರೆಯಲ್ಲಿ ನಮ್ಮೊಂದಿಗೆ ಒಟ್ಟಾಗಿ ಸಾಗಿ.